ಇವತ್ತು ಕೂಡ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿಯೊಂದನ್ನ ತಂದಿದ್ದೀವಿ.
ಮತ್ತೆ ನಾನು ಹೆಂಗ್ ಕಾಣ್ತಿದ್ದೀನಿ ಅಂತ ನೀವು ಹೇಳ್ತಾನೆ ಇಲ್ಲ. ನೋಡಿ, ಸೀರೆ ಹಾಕೊಂಡಿದ್ದೀನಿ ನಾನು. ಸೀರೆ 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 ಎಲ್ಲೆಲ್ಲೋ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಆಗೈತಿ. ಸೂರೆ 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 ಮನಸ್ಸೂರ ನಾಯಕಿ ಮುತ್ತಿನಂತ ಹೆಣ್ಣು. ಮತ್ತೆ ಎಲ್ಲರೂ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಹೇಳ್ತಾರಲ್ಲ, ನೀವು ನಂಗೆ ಹೇಳೇ ಇಲ್ಲ.
ಇದು ಇದು ಆಕ್ಚುಲಿ
ಕೆಲವರು ಕಿಡಿಗೇಡಿಗರು ಇರ್ತವೆ. ಕೆಲವು ಎಲ್ಲೋ ಒಂದ್ ಕಡೆ ಮೊಬೈಲ್ ಇಟ್ಬಿಟ್ಟು ಶೂಟ್ ಮಾಡೋದು, ಬೇಕು ಅಂತ ಟಾಂಟ್ ಮಾಡೋದು, ನಮ್ಗಳನ್ನ ರೇಗ್ಸೋದು, ಅದೆಲ್ಲ ಮಾಡಬೇಡಿ ದಯವಿಟ್ಟು. ಸಿಗಾಕೊಂಡ್ರೆ ಅಂತೂ ನೀವೆಲ್ಲರೂ ನಿಂಬೆಹಣ್ಣು ಆಗ್ಬಿಡ್ತೀರಾ.
ನೀನು ನನಗ್ ಟೀಚ್ ಮಾಡ್ತೀಯಾ? ಬಂದೆ ಡಿಚ್ ಕೊಟ್ಟೆ ಇದ್ರೆ ತಲೆ ಚಿಪ್ಪೆಗ್ರಿ ಛತ್ರಿ ಆಗ್ಬಿಡ್ಬೇಕು. ಈ ಕಡೆಯಿಂದ ಬೀಳ್ತಾ ಇದ್ರೆ ಚೆಂಡು ಉಳ್ಕೊಂಡೋಗಿ ಪಚ್ಚಿ ಬಾಯಿನಲ್ಲಿ ಬಿದ್ಬಿಡ್ಬೇಕು ಮಗ್ನೆ.
ಅದನ್ನೆಲ್ಲ ಮಾಡ್ಕೊಂಡು ನೀವು ಹಾಳು ಮಾಡ್ಕೊಳಕ್ ಹೋಗ್ಬೇಡಿ ನಿಮ್ ಲೈಫ್ಗಳನ್ನ. ಅದರಿಂದ ನಿಮ್ಗೇನು ಸಿಗಲ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಬಹುಶಃ ಇವಾಗ ಕಾಟೇರ ಇಪ್ಪತ್ತೊಂಬತ್ತಕ್ಕೆ ಬಂದ್ರೆ ಆ, ಹತ್ತತ್ರ ಒಂದು ಆರು ತಿಂಗಳು ಇರುತ್ತೆ. ಅದಾದ್ಮೇಲೆ ತಿರ್ಗಾ ವಾಪಸ್ ನಾವು O T T platform
bucket ಹಿಡಿತಾವ್ನೆ ಇವ ಬಕೆಟ್ ರಾಜ.
ನೋಡ್ಬೋದು, ಅದು ಇದ್ರಲ್ಲಿ ನೋಡ್ಬೋದು. ಇವಾಗ ನಾವ್ ಯಾವ್ದಕ್ಕೂ ಆ, ಹಿಂದೆ ಇಲ್ಲ, ತುಂಬಾ ಮುಂದೆ ಇದೀವಿ. ಒಂದು ಇದು ಏನಂತಾರೆ, ಒಂದು ಜನರೇಷನ್ ತುಂಬಾ ಫಾಸ್ಟ್ ಆಗಿದೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಆ, ಆದ್ರೆ ಒಂದು ಒಂದೇ ಒಂದು ಸೀನು ಇಲ್ಲ ಅಂದ್ರೆ ಒಂದೇ ಒಂದು ಶಾರ್ಟ್ ನೀವು
ಮೊದ್ಲು ಡೈಲಿ ನೀನ್ ಹಾಕೊಳ್ಳ ಕಾಚ ಬದಲಾಯಿಸಲೇ ಗುಲ್ಡು.
ಬನ್ನಿ ಅಂದ್ರೆ ಹಾರ್ಡ್ ಡ್ರಿಂಕ್ಸ್ ಕುಡೀರಿ.
ಹಾರ್ಡ್ ಡ್ರಿಂಕ್ಸ್ ಅಲ್ಲ, ಅದು ಕೋಲ್ಡ್ ಡ್ರಿಂಕ್ಸ್.
ಅಯ್ಯೋ, ನನಗೆ ಗೊತ್ತಿಲ್ಲ ಆಡಿ ಅಂದ್ರೆ ಏಳನೇ ಕ್ಲಾಸ್ ಓದಿರೋದು ನಾನು, ಕನ್ನಡ ಮೀಡಿಯಂ.
ಎಂಥ ಕಲ್ಯಾಣ ಗುಣ ನಿಂದು.
Middle school. ಬನ್ನಿ ಕುಡೀರಿ. ಕೂಲ್ ಡ್ರಿಂಕ್ಸಾ ಹಾರ್ಡ್ ಡ್ರಿಂಕ್ಸಾ?
ಇಳಿದೈತದೆ.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಇಳಿತದೆ ಒಂಚೂರು.
ಅಣ್ಣ.
ಸೂರೆ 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 ಮನಸ್ಸೂರ ನಾಯಕಿ ಮುತ್ತಿನ
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.